ನಮಸ್ಕಾರ ರೀ, ಬೆಂಕಿ ಬಬಲದ ಅನ್ಕೋತ ಮತ್ತೊಂದು ವಿಡಿಯೋದಾಗ ನಿಮ್ಮ ಎಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತ ಮುಂಜೆ ಮುಂಜಾನೆ ಸೂರ್ಯನಾರಾಯಣ ಎದ್ದಿಲ್ಲ, ಆರು ಇವತ್ತು ಏಳಂಗಿಲ್ಲ ಅನ್ಸೈತವ್ರ. ಯಾಕಂದ್ರೆ ಮುಸುಕಾಗ್ಬಿಟ್ಟೈತ್ರಿ, ಮಳಿ ಹತ್ರ ಬರುದೈತಿ ಪೊಸಿಷನ್ ಆಗೈತಿ. ಆದ್ರೂ ಕೂಡ ಉಳ್ಳಾಗಡ್ಡಿ ತುಂಬಾಕ್ ಬಂದೀವಿ. ಇದು ಗಾಡಿ, ಇದು ನಾವು ಕೆಲ್ಸಕ್ಕೆ ಬಂದಿರೋ ದುಡ್ಯಾಕ. ಏ ಬಿದ್ದೇವ್ ಮರ ಸಾಗ ತಳಗೆ ತಳಗ ಕುಂದ್ರ ಕಿಲೆ ಎಲ್ಲಾರು ಗಾಡಿ ಒಳಗೆ ತಿಳಿದ ಕಾಟಾದ ಮಾಡ್ಸಿದ್ವಿ ಗಾಡಿ. ಇದೇ ಮುಂದ್ ಕಾಂದದ್ಲ, ಇದೇ ಇಲ್ಲಾರ್ರಿ, ಇದೇ ಇಲ್ಲಾರ ತುಂಬುದೈತಿ ಈಗ. ಎಲ್ಲರೈತೋ ದಾರಿನೇ ಇಲ್ಲಿ ಇಲ್ಲಿ ಹೆಂಗ ಗುರು ಹಿಂಗೆ ಮಾಡಿದ್ರೆ ಮಾಲ್ ಹೆಂಗೈತಿ, ಮಾಲ್ ಇಳ್ದಂಗೈತು, ಮಾಲ್ ಸ್ವಲ್ಪ ತಳಗ ಇಳ್ದಂಗೈತಿ. ಕೂಡಿಗೆ ಊರಾಗ ಬಂದಿವು, ಕೂಡಿಗೆ ಊರೈತಿ, ಆ ಊರಾಗ ಬಂದಿವಿ. ನಮ್ಮ ಊರ ಹತ್ರನ ಐತಿ, ಅದನ್ನ ಭಾಳ ದೂರ ಇಲ್ಲ. ಸೊ ಬಂದಿವ್ರಿ ಕೆಲ್ಸಕ್ಕೆ.
ಏನೋ ಡ್ರೈವರ
ಆ ಡ್ರೈವರ್ ಅವ ಫುಲ್ ಜೋರದನ.
ಇಲ್ಲ ಡ್ರೈವರ
ಈ ಗಾಡಿ ಡ್ರೈವರ ಇವನೇ ಅದ ನೋಡ್ರಿ. ಗಾಡಿ ತೋರಿಸ್ತೀನಿ ಮುಂದಿಂತ್ರ. ಹಾ ಬ್ರೋ, ವಿಡಿಯೋ ಸ್ಟಾರ್ಟಿಂಗ್ ಇದೆ, ಯೂಟ್ಯೂಬ್ ಒಳಗಿರ್ತೇ ನಂದು, ಯೂಟ್ಯೂಬ್ ಒಳಗ ಇದೆ. ಹಾ, UKBOI ಐತೆ ಐತೆ, ಅದೇ ಸೇಮ್ I ಡಿನ ಹೆಸರನೇ ಐತೆ. ಯಾರು ನೋಡ್ಲಿಕ್ಕಂದ್ರೆ UKBOI ಅಂತ ಅಂದ್ ಐತ್ರಿ ಯೂಟ್ಯೂಬ್ನಾಗ. ಸೊ ನೋಡ್ರಿ, ಯೂಟ್ಯೂಬ್ನಾಗ ವಿಡಿಯೋ ಸ್ಟಾರ್ಟಿಂಗ್ ಐತಿ ಸದ್ಯಕ್ಕತ್ರು. ಇದೇ ಗಾಡಿ, ಅದೇ ಇಲ್ಲಾರ ತುಂಬುದೈತ್ರಿ ಈಗ. ನೋಡ್ರಿ ಹಂಗಾರೆ ಮೊದಲು ಇಳಿನ, ಯಪ್ಪೋ ಇಳಿಬೇಕು ಗುರು, ಊಟ ಮಾಡ್ಬೇಕ್ರಿ. ಬರಾನ ಮೊದಲು ಸವಾನೆಲ್ಲ ಕೂತ್ ಮನ್ಗಾನ್ ಜರ್ತಾ ಜರ್ದಿ ಬಿಟ್ರ ಕೆಲ್ಸನ ಬಗ್ಗೆ ಇರ್ತೈತಿ. ಮತ್ತೆ ಗಾಡಿ ಹೋಗ್ಬಿಟ್ಟು ಆಗೋ ತನಕ ಊಟ ಮಾಡ್ಲಿಕ್ಕಂದ್ರ ನಡ್ತೈತಿ. ಇದು ನೋಡ್ರಿ, ಇದೇ ಗಾಡಿ. ಅಲ್ಯಾಗ ಒಳಗೆ ಗಾಡಿ ಬರಂಗಿಲ್ಲ ಏನ? ಏ ಕಾರ್ಬೇಳೆ ಇದು ಬುತ್ತಿಗಳೆಲ್ಲ ಹಂಗ ಮುಂದ್ ಬರ್ತಿರಪ್ಪ, ಹೊಡ್ಕೋದ ಬುತ್ತಿ ತರಂಗಿಲ್ಲ ಏನಿಲ್ಲ. ಆ ಇಟ್ಟರೆ ನಾಳ್ಗೋ ಅಲ್ಲಿ. ಆ ಇದೇನು ಗಿಡ, ಇದು ಈ ಗಿಡ ಕಾಣ್ತಿದ್ದಿಲ್ಲ ಇದು? ಹ್ಮ್
ಕೊಡ್ಬತ್ತೀನಿ.
ಹ್ಞೂ ಕ್ಯಾನ್ ತಗೋ ನಾನು.
ಹ್ಮ್ ಹ್ಮ್ ಆ ಗಾಡಿ ಅಲ್ಲೇ ಹತ್ರ ಬಾ ಕಡೆ
ಬರ್ರಿ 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 ಬರ್ರಿ, ಊಟ ಮಾಡಮ್ ಬರ್ರಿ.
ಮಂಜನ ಮೊದಲು ನೀನು ಕರ
ಕರ್ದಂಟ ನಿನ್ ಸಲುವಾಗಿ ಕರ್ದಂತ ತೊಗೊಂಬರತ್ತೀನಿ ಮರ. ಇಲ್ಲ ಐತ್ ನನ್ ಕಚ್ಚಿಲ್ಲ, ಇದು ದ್ವಾರದ ಕಚ್ಚಿಲ್ಲ ನಂದ ಇರೋದು ಸದ್ಯಕ್ಕತ್ರು.
ಎಲ್ಲೈತಿ?
ಬೀಳ್ತೀರೇನು ಅಂತ ಕಲೆ.
ಹಾ ಈಗ ಏನ ಮೊದಲು ಅದತ್ತಿತ್ತು ಏನು ಕೈ ತಗೊಳ್ಬೇಕಿತ್ತು, ಕೈಯೆಲ್ಲ ಹೊಲಸಿಗ್ಯಾವ.
ಮಂಜನ
ಏನ್ ಹೇಳಿ ಹೇಳ ಮುಂದಿನ ಹೇಳ.
ನೀ ಬತ್ತಿಡ ತಗೋ, ಚಿಕ್ಕ ಬುತ್ತಿ ಅಷ್ಟ ತಗೋ.
ಹ್ಮ್ ಯಾಕ
ಇದು ಖರ್ಚಿಗೆ ಇಡು ಮರ.
ಸ್ಕ್ಯಾಮ್ ಮಾಡತ್ತಿ ಏನ್ ನೀನು? ಸ್ಕ್ಯಾಮ್ ಮಾಡತ್ತ ನೋಡು.
ಯಾವೆಲ್ಲ ಇವತ್ತೇನೈತಿ ಇವತ್ತು?
ಆ ಏನೈತಿ ಏನೈತಿ ಮಾಲ್ ಚಲೋ ಐತಲ್ಲೋ ಮರ.
ಇವತ್ತೇನೈತೆ?
ಮಾತು ಚಲೋ ಐತಿ.
ಅಮಟಿಗಾಲ.
ಹಾ ನೋಡು ಮರ ಬಿಡುವಂತ್ರಿ ನೀ ಹಾ ಕೆಲಸ ಆಗಲ್ಲ ನೀ ಸುಖ.
ಏನು ಮರ ಇದು? ಇದೇ ಇಲ್ಲಾರ ತುಂಬದು. ಏ ಯಾಕೆ ಮರ ಮಾಲ್ ಹೋದಂಗೈತು. ಇವ್ ಹೋದ್ರು ಅದ್ರ ಪೂರ್ತಿ ಹೋಗಿರ್ಬೇಕು ಅನಸ್ತತ್ ನನಗೊತ್ರು. ಹೆಂಗೈತಿ ಯಾರಿಗ್ ಗೊತ್ತು. ನೋಡ್ರಿ ಮೊದಲು ಊಟ ಮಾಡ್ಕೊಂಡ್ ತಗೊಂಡು ಊಟ ಮಾಡ್ಲಿಕ್ಕೆ ಕೆಲಸ ಒಂದ್ ಎರಡು ಎರಡು ಉಳ್ಳಾಗಡ್ಡಿ ತಗೋ ತಿನ್ನಕ್, ಒಂದ್ ನಾಲ್ಕೈದು ತಗೋ.
ಯಾರೇ ಮೂರ
ಏನಿದು ಮಾಲ? ಮಾಲರ್ ಮಾಲ ಅಂತಾರ ಅದಕ್ಕೆ. ಪೂರ ಹೋಗೈತಪ್ಪ ಇದು. ಬ್ಯಾರೆ ಗಡ್ಡಿ ತಗೊಂಡೈತಿ ಏನಿದು ಮತ್ತೆ?
ಎಲ್ಲ ಊಟ ಒತ್ತಟಿಗೆ.
ಹಾ
ಹಾ ನೋಡ್ರಿ ಹೆಂಗ ನೋಡ್ರಿ, ಚಲೋ ಐತಿ.
ಹೆಂಗೈತಿ ಮಾಲ?
ಏ ಮಾಲ್ ಚಲೋ ಅದ್ರಿ, ಮನ ಐತ್ರಿ ಮಾಲ.
ಮ್ಯಾಜ್ ಅದ್ ನೋಡ್ರಿ, ನೋಡುದು ಗಡ್ಡಿ ಹೆಂಗ್ ಹೋಗೈತಿ.
ಮತ್ ಹೋಗೈತ್ರಿ ಮತ್ತೆ ಅದು ದಿವ್ಸ ದಿವ್ಸ ಭಾಳ ಆಗ್ಯಾವಲ್ಲ.
ಕೈ ತೋರ್ಸ್ ಸ್ವಲ್ಪ, ಕೈ ತೋರ್ಸ, ಕೈ ತೋರ್ಸ ಹಿಂಗ ನೋಡ್, ಕೈ ನೋಡ್, ಕಷ್ಟಪಟ್ಟು ಕೈ ರಾಡ್ ರಾಡ್ ಕಿಚ್ ಕಿಚ್ ರಾಡ್ಯಾಗ ಅದ್ರ ಕೈ ಹಾಕೊಂಗೂ ಇಲ್ಲ.
ಕೈ ನೋಡ್ರಿ ಹೆಂಗ ರಾಡಿ ಕಷ್ಟಪಟ್ಟು ಕೈ. ಹಾ
ಬಿರ್ಸ್ ಮನುಷ್ಯ.
ನೋಡ್ರಿ ರಾಡಿ ಹಂಗ ನೋಡ್ರಿ.
ಏನ್ ಮಾಡುದು?
ಹ್ಮ್
ಹಿಂದ ಹಂಗ ಅರ್ಸೆ ಹಸಾಕತ್ತಿ ಚಾಳಿ ಒಳಗ ಹೊರಗ್ ನೇರ್ ಅಂತಾರ, ಅರ್ಸಲಾಗಿರ್ತಾರ, ಹೊಯ್ಕೊಳತ್ತಾರ ನಿಂತ್ಕೊಂಡ್.
ಏ ಒಣ ಮನೇಲಿ ಐತಿನ ಕೆಬ್ರಾಕಿದೆ.
ಏನ್ ಮಣ್ಣ ಮಣ್ಣ ಅದಕ್ಕೆ ತೆಗೆದ್ರು. ಇನ್ನು ಎರಡು ಅಂಗಡಿ ನೋಡ್ದ ಈ ಕಡೆ, ಈ ಕಡೆ ಒಂದ್ ಎರಡು ಅಂಗಡಿ, ಈ ಕಡೆ ಮಾಲ್ ಚಲೋ ಐತಂದಾರ ನೋಡೋಣ. ಮಾಲ್ ಚಲೋ ಐತಂದ್ರ ಆ ಕಡೆ ಜಗ್ಗುದು, ಇಲ್ಲಿಕಂದ್ರೆ ಈ ಕಡೆ ಜಗ್ಬೇಕು. ವಜ್ಜತ್ ವಜ್ಜತ್ ಮಳೆ ಆಗೋದ್ ಪೊಸಿಷನ್ ಆಗೈತಿ. ತೆಗಿರೋ ಮಳಿ ಬತ್ತೋ. ಏ ಎತ್ರಿ, ಏ ಪೈರಿ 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 ಪೈರಿ, ಏ ಅದ್ ತಾಡ್ಪುಲ್ ಬಿಡೋದು. ಹಾ ಎತ್ ಎತ್ ಮ್ಯಾಗತ್ ಮ್ಯಾಗತ್ ಮ್ಯಾಗತ್, ನಿಂದ್ರ ನಿಂದ್ರ
ಹಾ
ನೋಡಿ ಹಾಕೋ ಆ ಕಡೆ. ಅರ್ಧ ಟೈಮ್ದಾಗ ಮಳಿ ಬಂದತ್ರಿ. ಬರ್ಲಿ ಮಳಿ ಆಲಿ ಓ ಮರ, ಮಳಿ ದಬಾಶ್ ಹೊಡಿಬೇಕು. ಹೆಂಗ ಅನಸ್ತದೆ?
ಹೆಂಗ ಅನಸ್ತತಿ ನೋಡಲ್ಲ. ನೋಡು ಏನೇ
ಅಯ್ಯಪ್ಪ, ಇನ್ನ ಗಾಡ್ ಲೋಡ್ ಆಗಿಲ್ಲ. ಮಳಿ ಒಂದು ಬರಾಕತೈತಿ. ಮಳೆಯರ ಹೊಡೆಯಲಾಗೈತೆ ದಬಾಸಿ. ಹೊಡಿಬೇಕು ಮಳಿ ಹೊಡಿಬೇಕು. ಇಲ್ಲಿ ತುಂಬಾ ಉಳ್ಳಾಡಿ ತುಂಬಾಕ್ ಬಂದಲ್ಲಿ ಮಳಿ ಆಗತೈತಿ. ಆದ್ರೂ ಆ ಕಡೆ ನಮ್ಮ ಊರಾಗ ಆಗೈತಿಲ್ಲ, ಯಾರಿಗೂ ಗೊತ್ತು. ನಮ್ಮ ಊರಾಗ ಮಳಿ ಐತಿನ?
ಹಾ ಮನೆ ಐತಿ, ಹೊಟ್ಟೆ ನೀರ್ ಬರ್ತಾವ.
ಎಲ್ಲಿ ಹೊಡ ನೀರು ಬರ್ತಾವ?
ಏ ಹೊಡ್ದ ಹೊಡ್ದ
ಇವ್ರ ಮಾತು ಕೇಳಿದ್ರೆ ಕ್ಲಾಸ್.
ಕಲಾಸನಾಗ ಕುಡಿಯಾಕ ನೀರ್ ಸಿಗಂಗಿಲ್ಲ.
ಹೊಡ್ದ ಹೊಡ್ದ ಇದು ಹೋಗ್ಯಾವ ಅಳಪಯ್ಯ ನೀರ.
ಹಾ
ಹೊಡ್ದ ಹೊಡ್ದ ಅಳಪಯ್ಯ ನೀರ.
ಒಟ್ ಹೊಡ್ದ ಹಳ್ಳಕ್ಕ
ಹಾ ಅಳಪಯ್ಯದ ನೀರ.
ಬರುದ ಈಗ ಬಂದೈತಿ.
ಹಾ ಆಗಲೇ ಒಂದು ತಾಸು ಆಗ್ತ ಆಗಾಕತ್ತ ಮತ್ತ.
ಇಲ್ಲ ಇಲ್ಲ ಮಳಿ ಹರಕತ್ತೈತ, ಮಳಿ ಎಲ್ಲಾ ಕಡೆ ಮಳಿ ಹೊಡ್ಯಾಕತ್ತೈತಿ, ದಬಾಶ್ ಹೊಡಿಬೇಕಾಗೈತಿ. ಉಳ್ಳಾಗಡ್ಡಿ ಮ್ಯಾಗ ತಡ್ಪಲದು ಹಾಕಿ ಮುಚ್ಚಿಟ್ಟು, ಅವು ಹಿಂದಿನ ಗಡ್ಡಿದ್ದುಲ್ಲ ಅವು ಎಲ್ಲ ರೈತರೆಲ್ಲ ಮುಚ್ಚಿಟ್ಬಿಟ್ಟಾರ. ಎಂಟಿ ಬಿಸಿ ಕಡೆ ಜೋರ್ ಐತಿ ಮಳಿ, ಎಂಟಿ ಬಿಸಿ ಕಾಣ್ಲಾಗೈತಿ. ಹೊಡಿಬೇಕು, ಗಾಳಿಲ್ಲ. ಬಟ್ ನಮ್ಮ ಹೊಲ ಕಡೆ ಐತಿನ ಎಲ್ಲಿ ಕಾಣಲಾಗೈತಿ ನೋಡು. ಮಳಿ ಬಂದ್ರೆ ಬೇಯಿಸೈತಿ. ಏನ್ ಕಟ್ಟು ಹಿಂಗ ಹಿಂಗ್ ಟೈಟ್ ಮಾಡಿ ಕಟ್ಟಿದು. ಏನ್ ತುಸು ಗಡ್ಡಿ ಹೋಗ್ಯಾವ ಮರ ಇವು. ಎಷ್ಟು ಅಂಕನ? ಒಂದು ಎರಡು ಮೂರು ನಾಲ್ಕು, ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಅಂಕನೂ ಇಲ್ಲಾರ ಇದ್ರಾಗ. ಎಷ್ಟು ಎಷ್ಟು ಅಂಕನ ಉಳ್ದಾವ? ಇನ್ನೇ ಎರಡು ಅಂಕನ, ಎರಡು ಅಂಕನೇ ಅಂದ್ರೆ ಒಂದ ಅಂಕನ, ದೀಡ್ ಅಂಕನ ಇದ್ರಬೇಕದು. ದೀಡ್ ಅಂಕನ ಗಡ್ಡಿ ಈ ಕಡೆ ಒಂದಿವ್ಸ ಉಳ್ದಾವ, ಈ ಕಡೆ ಒಂದಿವ್ಸ ಗಡ್ಡಿ ಇದಾವ. ಏಳು ಅಂಕನ ಟೋಟಲ್. ಅದರ ದಿನ ಚಲೋ ಎಷ್ಟು ಬರ್ತಾವ ಎಷ್ಟಿಲ್ಲ. ಬೆಸಿ ಹೋಗತ್ ಮಾಡ ಡಾಗ್. ಇದೇ ಇಲ್ಲೇ ಸವಾಲ್ ಹಚ್ಬಿಡ್ರಿ, ಇಲ್ಲೇ ತುಂಬಿ ಹಚ್ಚಿ ನೋಡಕ್ ಬರ್ತದ್ರಿ. ಸ್ವಲ್ಪ ಒಣಗಿಸ್ಬೇಕ್ರಿ, ತೆಳ್ಳಗ್ ಮಾಡಿ ಹಾಕಿದ್ರಂದ್ರ ಒಣ ಒಣಗಿ ಬಿಡ್ತಾವ. ಬೇಸಿ ಹೋಗತ್ರಿ ಮಾಲ್ ಆದ್ರ. ಏ ಯಾವ ಎಷ್ಟು ದಿವಸ ಹತ್ರಿ ಹಾಕಿ ಇಲ್ಲಾರ?
ಆಯ್ತು, ನಾಲ್ಕೈದು ತಿಂಗಳು.
ನಾಲ್ಕೈದು ತಿಂಗಳು ಆಗತ್ರಿ. ಏನ್ ಸ್ವಲ್ಪ ಮಾಲ್ ದಪ್ಪ ಇತ್ತು ಸೈಜ. ಈಗ ಅನಸ್ತತ್ರಿ, ಈಗ ಅನಸ್ತತಿ. ಅವಾಗ ಕೊಟ್ಟಿದ್ರೆ ಬೇಸಿತ್ತದ ಅನಸ್ತತೆ. ಹಾ ಹಾ ಹ್ಮ್ ಹೌದ್ ಬಿಡ್ರಿ. ನಾ ಅವಾಗ ಕೊಟ್ಟಿದ್ ಪಾಡಿತ್ತಲ್ಲ ಅನ್ಸುತ್ತೆ. ಲಾ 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 ಲಾ. ಕೂಡಿಗೆ ಊರಾಗೋದು ಇಲ್ಲೇ ಎಂಟಿ ಪಿಸಿ ಸನಿ ಐತಿ ಇಲ್ಲಿ. ಕೂಡಿಗೆ ಊರಾಗ ಲೋಡ್ ಮಾಡಕ್ ಬಂದಿದ್ವಿ. ಗಾಡಿ ಯಾರು ಒಳಗ್ ಕೂತಾರೇನ?
ಸತ್ತಾರ ಇಬ್ರು. ಆಗ ಇದು ಆಯ್ತಮ್ಮ.
ಹಗ್ಗ ಹಗ್ಗ ಏನ ಹಾಕಿದ್ದಿಲ್ಲ ಏನ ಆಗಾಳಿ ಮಳಿ ಬಂದಾಗ? ಅಯ್ಯಪ್ಪು ಇರ್ಲ ಇಡಾಕ ಬರ್ತದಲ್ಲ. ಗಾಡಿ ಇದ್ರು ಲೋಡ್ ಆಗ್ಬಿಟ್ಟೈತ್ರಿ. ಇನ್ನು ಇನ್ ಏನಿಲ್ಲ, ಸೀದಾ ಇನ್ನು ಊರಿಗೆ ಹೋಗುದು. ಅದ್ರ ಸ್ವಲ್ಪ ಇವತ್ತು ಜಲ್ದಿ ಆಗೈತಿ, ಒಂದ್ ಲೆಕ್ಕಕ್ಕೆ ಜಲ್ದಿ ಆಗೈತಿ ಇವತ್ತು ಲೋಡ್. ದಿನ ನಾಲ್ಕೈದು ಆಕಿತ್ತು.
ಹಾ, ನಾಲ್ಕೈದಕ್ಕೆ ಹಾಕಿತ್ತು.
ಹ್ಮ್
ಇವತ್ತು ಜಲ್ದಿ ಆಗೈತೆ
ಇವತ್ತು ಇವತ್ತು ನಮ್ ಕಾರ್ಬೇಳಿ ಬಂದಾನ್ರಿ, ಅದಕ್ಕೆ ಇವ ಬಂದಂತ ಲೋಡ್ ಆಗೈತಿ. ಏನ್ ಗಡ್ಡಿ ಜಗ್ಗಿದ ಬ್ಯಾಂಕಿ ಬಬಲಾದಿ ಗಡ್ಡಿ ಜಗ್ಬಿಟ್ಟ ಇವತ್ತು.
ಹಾ, ಇವತ್ತು ಒಂದು
ಹಾ ಅದಕ್ಕೆ ಗಾಡಿ ಜಲ್ದಿ ಲೋಡ್ ಆಗೈತೆ ಮರೆ. ಎಷ್ಟ ಟೈಮ್ ಟೈಮ್ ಎಷ್ಟಾಗೈತಿ?
ಮುಂದೆ ಮುಂದೆ ಹುಡ್ಕೊ, ಮುಂದೆ ಹುಡ್ಕೊ, ಮುಂದೆ. ನಾಲ್ಕೂರಿ.
ಆ ನಾಲ್ಕು ನಾಲ್ಕೂರಿ ನಾ ಅಂತೀನಿ ಎರಡ್ ಆಗಿರ್ಕೂತಾನತ್ತೀನಿ. ಎರಡು ಮೂರು ನಾಲ್ಕೂರಿ ಆಗಿತ್ತು ಟೈಮ್ ಹಿಂಗ.
ಏನು ಏಳು ಅಲ್ಲಿ ಅವತ್ತು ಕೊಡ್ತೀನಿ ಸರ್, ಕೊಡ್ಲಿಕ್ಕೆ ಹಂಗಾರ್ರಿ ಕೊಡಾಕತ್ತ ಬಂದೆ ಕೆಲ್ಸಕ್ಕೆ.
ಜಿ ಎಮ್ ಎಸ್ ಕೇಬಲ್ರಮ್ಮ ಅಬೂಡ್ರಿ ಈಚೆ ಬಾಡ್ರಿ ಸ್ಮಿಡ್ರಲ್ಲ. ತಿಳಿದಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಕಾರ್ಡ್ ಲೋಡ್ ಆಗೈತ್ರಿ. ಸೀದಾ ಸೀದಾ ಅಂದ್ರೆ ಸೀದಾ ಹೋಗುದೈತಿ. ಎಲ್ಲಿ? ಊರಿಗೆ ಊರಿಗೆ ನಮ್ಮ ಊರಿಗೆ ರೀ.
ಇದೇ ಇಲ್ಲಾರ ಏಳು ಅಂಕನಿ ಇಲ್ಲಾರ ಹಿಂದತ್ರ ಗಡ್ಡೆ ಹೋಗೈತಿ. ಚಲೋ ಗಡ್ಡಿ ತುಂಬ್ಕೊಂತ ಸೀದಾ ಹೊಂಟಿ. ಇಬ್ರು ಹಾವು ಮಾಡಕ್ ಹೋಗ್ಬಿಡ್ರಿ.
ಇವತ್ತು ಪೂರ ಹೊಳಿ ಏನು ಒಂದ್ ಜೋರ ಇವತ್ತು ನೀವು
ಆ ಹುಡುಗರು ಬಂದಾವ ಒಟ್ಟ ಅಸಹ್ಯ ಮಾಡತ್ತ.
ಏನ್ ಪುಟ್ಟಿ ಹಾಕದಂತ ನೀವ ಪುಟ್ಟಿ ಹಾಕತ್ತ ಅನ್ನೋದು ಅವ್ರಿಗೆ ಪಾಪ ಅವ್ರ
ಆ
ಅವ್ರ ಪುಟ್ಟಿ ಹಾಕ್ಸಿರ ಅಲ್ಲಿ ಅಭಿಮಾನ ಹೋಗ್ಬಿಡ್ತಾನೆ.
ಹುಡುಗ. ಏ ಹಾಕಾಕತ್ತಿದ್ರು ಅವ್ರು ಬಂದಿದ್ರು.
ಅಭಿಮಾನಿಗಳ ಹಾಕ್ತಾರ ಹಾಕ್ಬೇಕಾಗುತ್ತ.
ಹ್ಮ್ ಏ ಬಂದಿದ್ರು ಅವ್ರು ಹಾಕಾಕತ್ತಿದ್ರು, ಪುಟ್ಟಿ ಕೈಯಾಗ ಹಿಡ್ಕೊಂಡಿದ್ದವ.
ಎಮರ್ಜೆನ್ಸಿ ಫೋನ್ ಬರ್ತಾರೆ ನಾನು.
ಏನಂತ ಹಾಕ್ದಂತ ಮಾಡಿದ್ದೆ. ಇರ್ಲಿ,
ಹಲೋಪ್ಪ,
ಬಹಳ ಸಿಕ್ಕಾಮಟ್ಟಿ ಮಂದಿ ಇವತ್ತು ಬಂದಿದ್ರು, ಬೆಟ್ಟ ಆಗಿದ್ರ ತುಂಬಾ ಖುಷಿ ಆಗಾಕತ್ತೈತಿ.
ಏನ ಇಲ್ಲಪ್ಪ, ಏನ
ಅವ್ರು ನಮಗ್ ಬಂದು ಬೆಟ್ಟ ಹಾಕಾರ ಅದೊಂಥರ ಫೀಲಿಂಗ ಬೇರೆ ಇರ್ತೈತಿ.
ಇನ್ನೊಂದ್ ಐವತ್ತು ಪ್ಯಾಕೆಟ್ ತುಂಬ ಐತಪ್ಪ. ಇನ್ನೊಂದ್ ಐವತ್ತು ಅರವತ್ತು ಪ್ಯಾಕೆಟ್ ತುಂಬ ಐತಿ.
ಇಲ್ಲಿ ಯಾಕೆ ಇನ್ನೊಂದು ಹಂಗೆ ಕೊಟ್ಬಿಡು ಸಾಕು.
ಒಳಕ್ ಹೊಲ್ಸಿಕ್ ಬಿಡದಪ್ಪ, ಏನ್ ಕೇಳ್ತಿ?
ಹಾಕ್ರೋ ಹಾಕ್ರೋ ಜಲ್ದಿ ಜಲ್ದಿ ಹಾಕ್ರೋ. ತಿರುಗಿ ನಾಲ್ಕೂವರೆ ಆತಪ್ಪ, ಏನ್ ಬಿಸಿಲು ಇದು, ಇಡತನ ತಂಪೈತಿತ್ತ
ಬ್ರಿಡ್ಜ್ ಘಾಟ ಇತ್ತು, ಜಲ್ದಿ ಬರ್ತೈತೆ ನಾವು ಮಾಡಿದಪ್ಪ.
ಕೊಡು, ಆಟ ಕೊಡು, ಆಟ ಕೊಡು.
ಈಗ ಬಿಸಿಲು.
ಇಲ್ಲಿಂದ ಇಲ್ಲಿಂದ ಹಾಕ್ಬಿಡು ಈಗ. ಏ ಅಪ್ಪ, ಅಲ್ಲಿ ಕೊಡು, ಆಯ್ ಬೇಡ ಕೊಡು.
ಬೆಲ್ಟ್ ಕೊಡ
ಇದು ಕೊಡು ಈಗ ಓದ್ ಕೊಡು. ಬೆಲ್ಟ್ ಬೇಡ, ಬೆಲ್ಟ್ ಬೇಡ ಅದು.
ನಾಳೆ ಕಾಲೇಜ್ ಸ್ಟಾರ್ಟ್ ಅದ, ನಾನು ಕಾಲೇಜ್
ಬಿಡು, ಕಾಯ್ ಬಿಡು ನೀ.
ಲಾ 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 ಲಾ
ಬೇಡ ಬೇಡ, ಕತ್ರಿ ಬೇಡ, ಬೆಲ್ಟ್ ಹಾಕೊಂಡ್ ಸಾಕು, ಹಾಕ ಸಲಲ್ಲ.
Belt belt
ಏ ಮ್ಯಾಕ್ ಹಾಕಿದಾನ?
ಹಾಗೇನು ಇಟ್ಟೆ ಏನಿದು
ಏ ತಮ್ಮ, ಏ ಮ್ಯಾಕ್ ಹಾಕ,
ಎಲ್ಲಿ ಹಿಂದ? ಹಾ ಹಿಂದ ಐತಲ್ಲೇನ? ಹಾ
ಏ ಮ್ಯಾಕ್ ಹಾಕತ್ತಳ, ಮ್ಯಾಕ್ ಹಾಕ್ರಿ ಅದನ್ನ, ನೀನು ತೆಗೀರಿ ಅದನ್ನ.
ಏನಿಲ್ರಿ, ಈ ಗಾಡಿ ಇನ್ನು ಹಗ್ಗದ ಹಾಕೊಂಡ್ ಸೀದಾ ಬಿಟ್ಟು ಬಿಡುದೈತಿನ. ತಡಪಲದ ಹಾಕೊಂಡ್, ಯಾಕಂದ್ರೆ ಮಳಿ ಪಳಿ ಸ್ವಲ್ಪ ಬರೋದು ಪೊಸಿಷನ್ ಇರ್ತಾವಲ್ಲ, ಅದಕ್ಕೆ ಮೊದಲು ಗಾಡಿಗೆ ಸೇಫ್ಟಿ ಆಗಿರ್ಬೇಕು. ಒಳಗೆ ಮಾಲ್ ಸೇಫ್ಟಿ ಇತ್ತಂದ್ರೆ ಅದು ಗಾ ಇದ್ರೆ ಇಲ್ಲಾರ ಒಳಗೆ ಹುಳ ಹೋಗ್ಬಿಟ್ಟೈತಿ, ಇಲ್ಲ ಬರೀ ತುರ್ಸೋದಾಗತ್ತೆ ಹುಳ ತಕ್ಕೋತನಕ. ಈ ಗಾಡಿ ಲೋಡ್ ಮಾಡ್ಕೊಂಡ್ ಹೋಗೋದೈತಿ, ಲೋಡ್ ಮಾಡೇ ಬಿಟ್ಟಿತ್ತು ಬಿಡು. ಗಾಡಿ ತಡ್ಪಲ್ ಹಾಕೊಂಡ್ ಹೋಗೋದೈತ್ರಿ. ಜಾಲ್ರಿ ಹಾಕಂಗಿಲ್ಲ ಏನ?
ಏ ಪ್ಯಾಕೆಟ್ ಏನಾದ್ರು ಒಳಗೆ ಹೋಗೈತೆ ನೋಡು.
ಪಾಕೆಟ್ ಏನ್ ಸರಿಯಂಗಿಲ್ಲ ಅವು.
ಅವಲ್ಲ
ಹಾ
ಅವ್ನು
ಎಲ್ಲಿ ಗಂಟೆ ಹೊಡಿತಪ್ಪ? ಗಂಟೆ ಹೊಡಿ.
ಗಂಡಾಳ ಕುಂದಿರ್ತಾರ, ಏನಾದ್ರು ಬಂದು ಕೂತ್ರ ಅದಕ್ಕಂದೆ
ಹಾ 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 ಇಲ್ಲಿ ಕೂತ್ ಬಿಡ್ತಾರ ಒಳಗೆ.
ನೀವು ಕುಂದಿರ್ತಾರಲ್ಲಿ, ಅದಕ್ಕಾದ ಜರ ಕಮ್ಮಿ ಹೊಡ್ಸಿದೆ.
ಹಾ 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 ಹಾ
ಈ ಗಂಟು ಹೊಡಿಬೇಕಂದ್ರೆ ನಾವು ಮ್ಯಾಲೆ ಜಾಗಬೇಕು, ಹೆಂಗೆ
ಹಿಂದಾಡು ಊರಾಗ ಹೋಗಿ ಜಾಲ್ರಿ ಹಾಕೊಂಡ್ಬಿಡ್ರು.
ಕೊಡ ಎಲ್ಲಿದ್ಕೊ ಅಲ್ಲೇ ಅಲ್ಲೇ ಇದ್ಕೊ, ಬರಬೇಡ ಓಯ್.
ಇದೇ ಹಾಸ್ಟೆಲ್ ಹುಡುಗರು ನಮ್ಮ ಭೇಟಿ ಆಗಿ ಬಂದಿದ್ರಿ. ಹಾಗಾಳಿ ಸಿಕ್ಕಾಪಟ್ಟೆ ಮತ್ತು ಹುಡುಗರು ಬಂದಿದ್ರು. ಅವ್ರು ಎಲ್ಲರಿಗೆ I love you ಇಷ್ಟೇ ಹೇಳ್ತೀನಿ ನಾ, ಜಾಸ್ತಿ ಏನು ಹೇಳಂಗಿಲ್ಲ. ತುಂಬಾ ಖುಷಿ ಆಕೈತಿ ಅವ್ರು ನಮಗೆ ಬಂದು ಭೇಟಿ ಹಾಕಾರ. ಒಂಥರ ಫೀಲಿಂಗ್ ಬೇರೆ ಬರ್ತೈತ್ರಿ. ಈಗ ಹೊಂಟು ಗಾಡಿಯಾ ಇವತ್ತು ಯಾವಾರ ಮಂಗಳವಾರಲ್ಲ, ಅದಕ್ಕೆ ಸ್ವಲ್ಪ ಗಾಡಿಗಳು ಬಂದಾವ ಇಲ್ಲಿ.
ಇಲ್ಲೊಂದು ಗಾಡಿ ಲೋಡ್ ಮಾಡ್ಕೊಂಡ್ ನೋಡ್ರಿ.